ವೀರಸಂದ್ರದಲ್ಲಿ ಅದ್ದೂರಿಯಾಗಿ ನಡೆದ ಊರಹಬ್ಬ, ಪಲ್ಲಕ್ಕಿ ಉತ್ಸವ ಹಾಗೂ ಕರಗ ಮಹೋತ್ಸವ. ಹೆಬ್ಬಗೋಡಿ ನಗರ ಸಭೆಯ ವೀರಸಂದ್ರ ಗ್ರಾಮದಲ್ಲಿ ಕಳೆದ 3 ದಿನಗಳಿಂದ ಬಹಳ ವಿಜೃಂಭಣೆಯಿಂದ ಊರಹಬ್ಬ ಹಾಗೂ ಕರಗ ಮಹೋತ್ಸವ ಸಂಭ್ರಮ ಹಾಗೂ ಸಡಗರದಿಂದ ನಡೆಯಿತು. ವೀರಸಂದ್ರ 2ನೇ ವಾರ್ಡನ ನಗರಸಭೆ ಸದಸ್ಯರಾದ ಶ್ರುತಿ ಮಂಜುನಾಥ್ ಹಾಗೂ 2ನೇ ವಾರ್ಡ್ನ ಸದಸ್ಯರಾದ ಸಂತೋಷ್ ನಾರಾಯಣಪ್ಪ ನೇತೃತ್ವದಲ್ಲಿ ಗ್ರಾಮದ ವಿವಿಧ ದೇವರುಗಳ ಮೆರವಣಿ, ದೇವಸ್ಥಾನಗಳಲ್ಲಿ ವಿದ್ಯುತ್ ದೀಪಾಲಂಕಾರ, ಯಲ್ಲಮ್ಮ, ಕಾವೇರಮ್ಮ, ಮಾರಮ್ಮ, ಕರಗದಮ್ಮ, ಮದ್ದೂರಮ್ಮ, ಚೌಡೇಶ್ವರಿ, ಅಣ್ಣಮ್ಮ, ಸಪಲಮ್ಮ, ಗಣೇಶ ಸೇರಿದಂತೆ ವಿವಿಧ 7 ದೇವರುಗಳ ಮುತ್ತಿನ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆದವು. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಉತ್ಸವವನ್ನು ಆಯೋಜಿಸಲಾಗಿತ್ತು. ಈ ಬಾರಿ ಊರಹಬ್ಬ ಜಾತ್ರಾಮಹೋತ್ಸವ ರಂಗೇರಲು ಖ್ಯಾತ ಚಿತ್ರ ನಟಿ ಸಂಗೀತ ಶೃಂಗೇರಿ ಆಗಮಿಸಿ, ಅಣ್ಣಮ್ಮ ದೇವಿ ಹಾಗೂ ವಿವಿಧ ದೇವರುಗಳಿಗೆ ಪೂಜೆ ಸಲ್ಲಿಸಿ, ಗ್ರಾಮಸ್ಥರು ಹಾಗೂ ಅಭಿಮಾನಿಗಳಿಗೆ ಶುಭಕೋರಿದರು. ಅಂತೂ ವೀರಸಂದ್ರದ ಊರಹಬ್ಬ ಜಾತ್ರಾಮಹೋತ್ಸವದಲ್ಲಿ ತಮಟೆ ವಾದ್ಯಗಳಿಗೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು.
ಸರ್, ತುಂಬ ಖುಷಿ ಆಗ್ತಿದೆ. ಇಲ್ಲಿ ನಮ್ಮೂರಲ್ಲಿ ಊರಹಬ್ಬ ಮಾಡ್ತಿರೋದು ನಮಗೆ ತುಂಬ ಒಂದು ಹೆಮ್ಮೆ ಆಗಿರೋ ವಿಷಯ. ಹಾಗೂ ಇಲ್ಲಿ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಸಹಕರಿಸಿದ್ದಾರೆ, ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅದೇ ನಮಗೆ ತುಂಬ ಸಂತೋಷವಾಗಿರೋದು. ನಾವು ಒಂದು ಮೆಂಬರಾಗಿ ಇಲ್ಲಿ ನಮಗೆಲ್ಲರೂ ನಮಗೆ ಪ್ರೋತ್ಸಾಹಿಸಿ, ನಮ್ಮ ಮಾತುಗಳನ್ನ ಕೇಳಿ ಎಲ್ಲರೂ ನಮಗೆ ಅಂದರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಏನೇನು ಬೇಕೋ ಅದನ್ನೆಲ್ಲ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಪಲ್ಲಕ್ಕಿಗಳಾಗಿರ್ಬೋದು, ಮತ್ತು ನಾವು ಅನ್ನದಾನ ಇಟ್ಕೊಂಡಿದ್ದೀರಿ. ಅದೆಲ್ಲದಕ್ಕೂ ನಮ್ಮ ಊರಿನ ಹಿರಿಯರು ಕಿರಿಯರು ಇಬ್ಬರೂ ನಮಗೆ ಪ್ರೋತ್ಸಾಹ ಕೊಟ್ಟು ಸಹಕರಿಸಿದ್ದಾರೆ. ಇದರಿಂದ ನಮಗೆ ತುಂಬ ಖುಷಿಯಾಗಿದೆ ಸರ್.
ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನಿಂದ ಗ್ರಾಮಸ್ಥರು, ಭಕ್ತಾದಿಗಳು ಮತ್ತು ನೆಂಟರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ನೀವು ಕೌನ್ಸಿಲರ್ ಆಗಿ, ಜನಪ್ರತಿನಿಧಿಯಾಗಿ ಯಾವ ರೀತಿಯಾದಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ?
ಸರ್, ಇಲ್ಲಿ ನಾವು ಅಕ್ಕಪಕ್ಕದ ಊರುಗಳಿಗೆ ಮತ್ತು ಎಲ್ಲ ಕಡೆ ನೆಂಟರುಗಳಿಗೆ, ಬಂಧು ಬಳಗಗಳಿಗೆ ಎಲ್ಲರಿಗೂ ನಾವು ವಿಷಯನ ತಿಳಿಸಿದ್ದೀರಿ. ಎಲ್ಲರೂ ಬಂದಿರೋದು ನಮಗೆ ತುಂಬ ಖುಷಿಯಾಗಿದೆ. ಹಾಗೂ ಇಲ್ಲಿ ಆರ್ಕೆಸ್ಟ್ರಾ ಇಟ್ಟಿದ್ದೀರಿ, ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಆಗಿರಲಿ ಅಂತ. ಮತ್ತು ಪ್ಲಸ್ ಅನ್ನದಾನ ಇಟ್ಟಿದ್ದೀರಿ ಎಕ್ಸ್ಟ್ರಾ. ಅದು ನಮಗೆ ಜನಗಳಿಗೆ ಖುಷಿ ಆಗಲಿ, ಅವರು ತಿನ್ನಲಿ, ನಮ್ಮೂರಿಗೆ ನಮಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾವು ಅಕ್ಕಪಕ್ಕದ ಊರುಗಳಾಗಿರಲಿ, ರಿಲೇಷನ್ಗಳಾಗಿರಲಿ ನಾವು ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ ಸರ್. ಅವ್ರು ಬಂದಿರೋದು ನಮಗೆ ಬಹಳ ಬಹಳ ಖುಷಿಯಾಗಿದೆ. ಊರಬ್ಬಗೆ ತುಂಬ ಕಳೆ ಬಂದಿದೆ, ಊರಿಗೆ ಒಂದು ಕಳೆ ಬಂದಿದೆ. ಈ ಜನ, ಈ ಸಂಭ್ರಮ, ಇಲ್ಲಿ ಸಡಗರ ಎಲ್ಲ ತುಂಬ ಖುಷಿಯಾಗಿದೆ ಸರ್ ನಮಗೆ. ಇದು ಒಂದು ಹೆಮ್ಮೆಯಾದ ವಿಷಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ವೀರಸಂದ್ರದಲ್ಲಿ ನಾವು ಸುಮಾರು 11 ಪಲ್ಲಕ್ಕಿಗಳು ಮತ್ತು ಕರಗ ಮಹೋತ್ಸವ ಮತ್ತು ಆರ್ಕೆಸ್ಟ್ರಾ ನಡೆಸ್ತಾ ಇದ್ದೀವಿ.
ಇದೇ ಮೊದಲು ಅನಿಸುತ್ತೆ, ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ವೀರಸಂದ್ರ ಗ್ರಾಮದಲ್ಲಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಈ ಸರಿ ನಮಗೆ ತುಂಬ ಖುಷಿಯಾಗೋ ರೀತಿ ಹಬ್ಬನ ಎಲ್ಲರೂ ಆಚರಣೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ನನಗೆ ನಮ್ಮ ಊರಿನ ಹಿರಿಯರು, ಕಿರಿಯರು, ನನ್ನ ಫ್ರೆಂಡ್ಸ್ ಆಗ್ಬೋದು, ಪ್ರತಿಯೊಬ್ಬರೂ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ, ಫೈದಾರೆ. ಮತ್ತು ಈ ದಿನ ನಾವು ಅನ್ನದಾನ ಇಟ್ಕೊಂಡಿದ್ವಿ. ಸುಮಾರು ಒಂದು 3000 ಜನಕ್ಕೆ ನಾವು ಅನ್ನದಾನ, ಟೊಮೊಟೊ ಬಾತು, ಚಟ್ನಿ ಎಲ್ಲ ಮಾಡಿಸಿ ಪ್ರತಿಯೊಬ್ಬರಿಗೂ ಹತ್ತತ್ರ 3000 ಮಸಾಲೆ ದೋಸೆ ಮಾಡಿಸಿ ನಾವು ಎಲ್ಲರಿಗೂ ಹಂಚಿಕೆ ಮಾಡಿದ್ದೀವಿ. ಅನ್ನದಾನ ಮಾಡಿರೋದ್ರಿಂದನೂ ಊರಿಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ಮಳೆ ಬೆಳೆ ಎಲ್ಲನೂ ಈ ರೀತಿ ಇದೇ ಟೈಮಲ್ಲಿ ಇವತ್ತು ನಮಗೆ ಮಳೆ ಬಿತ್ತು, ಪ್ಲಸ್ ಒಂದು ವಾರದಿಂದನೂ ಮಳೆ ಚೆನ್ನಾಗಿ ಬೀಳ್ತಾ ಇದೆ. ಇದೇ ರೀತಿ ಕಂಟಿನ್ಯೂ ಮಳೆ ಬಿದ್ದು ಈ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲರಿಗೂ ಚೆನ್ನಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ ನಾನು.
1, 2, 3. Super! ಮತ್ತೆ ಮೇಡಮ್ಗೆ ಜೋರ ಚಪ್ಪಾಳೆ ಕೊಡೋಣ. Thank you madam.
ಹೇಳಾಯ್ತು, ಈ ಸಲ ಕಪ್ ನಮ್ದೇ ಗುರು. ಎಲೆಕ್ಟ್ರಿಸಿಟಿ ಒಂದ್ ಸ್ವಲ್ಪ ಹಿಂದೆ ಇರಿ ಆಯ್ತಾ? ಮೆತ್ತಗೆ ಮೆತ್ತಗೆ.
ಏನು ಸರ್?
ಇದನ್ನು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ಗ್ರಾಮ ದೇವರುಗಳ ಪಲ್ಲಕ್ಕಿ ಉತ್ಸವ ಮತ್ತು ಕರಗ ಶಕ್ತಿ ಉತ್ಸವ ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ನಮ್ಮ ನಗರದ ಶಕ್ತಿ ದೇವತೆ ಆದಂಥ ಅಣ್ಣಮ್ಮನವರ ಆಗಮ ಹಾಗೂ ನಮ್ಮ ಗ್ರಾಮದ ಅಧಿದೇವತೆಗಳಾದ ಮದ್ದೂರಮ್ಮ ತಾಯಿ ಹಾಗೂ ಕಾವೇರಮ್ಮ ತಾಯಿ ಹಾಗೂ ಯಲ್ಲಮ್ಮ ದೇವತೆಗಳ ಮೆರವಣಿಗೆ ಮುಖಾಂತರ ಪಕ್ಕದೂರ ಅಂದರೆ ಹುಸ್ಕೂರಿಂದ ಕರೆತಂದು ಊರಿನಲ್ಲಿ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ, ತದನಂತರ ಶಕ್ತಿ ಅಂದರೆ ಕರಗದ ಶಕ್ತಿ ಪ್ರದರ್ಶನ ನಡೆದ ನಂತರ ನಮ್ಮ ವೀರಸಂದ್ರ ರಾಜಬೀದಿಗಳಲ್ಲಿ ಮೆರವಣಿಗೆ ಹೋಗಿ ದೇವರುಗಳಿಗೆ ಏನು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಮತ್ತು ಇಲ್ಲಿಂದ ಕರ್ಕೊಂಬಂದು ಅವರ ತವ್ರ ಮನೆಗೆ ಸೇರಿಸುವಂಥದ್ದು ನಮ್ಮ ಪದ್ಧತಿ ಆಗಿರ್ತದೆ. ಇದರಿಂದ ನಮ್ಮ ಗ್ರಾಮದ ಜನತೆಗೆ ಎಲ್ಲ ಒಳಿತಾಗಿ, ಒಳ್ಳೆಯದಾಗಿ, ಆರೋಗ್ಯ ಕೊಟ್ಟು, ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲ ಸುಭಿಕ್ಷತೆ ಬಾಳಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹಬ್ಬವನ್ನು ಆ ಪುರಾತನ ಕಾಲ ಆಚರಣೆ ಮಾಡ್ಕೊಂಬಂದಿರ್ತಾರೆ. ಅದೇ ರೀತಿ ಈ ಬಾರಿ ಕೂಡ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಪ್ರದರ್ಶನ ನೀಡಿ ಊರಿನಲ್ಲಿ ಒಳ್ಳೆಯ ತುಂಬ ಚೆನ್ನಾಗಿ ಇದು ಮಾಡಬೇಕು ಅಂತ ಇದು ಮಾಡ್ತಾರೆ.
ಗ್ರಾಮ ದೇವತೆಗಳ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ ವೀರಸಂದ್ರ ಗ್ರಾಮದಲ್ಲಿ. ನಾವು ಎಲ್ಲ ನಾವು ಯೂತ್ ಎಲ್ಲ ಸೇರಿಸಿ ಅಣ್ಣಮ್ಮನ ಉತ್ಸವ ಮಾಡಬೇಕಂತ ನಾವು ಭಾಳ ದಿನದಿಂದ ಹಮ್ಮಿಕೊಂಡಿದ್ರಿ. ಅದು ಈ ದಿನ ಕೂಡಿ ಬಂದಿದೆ. ಅಣ್ಣಮ್ಮನ ತರಿಸಿ ಇವತ್ತು ನಮ್ಮ ವೀರಸಂದ್ರ ಆಗಲಿ, ನಮ್ಮ ಆನೇಕಲ್ ತಾಲೂಕಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಬಯಸೋಕ್ಕೆ ಹೇಳ್ತಾ ಇದ್ದೀವಿ ಅಷ್ಟೇ.
ಈ ಸಲ
ವರ್ಷ ವರ್ಷ ನಡೆಯುವಂಥ ಜಾತ್ರೆ ಪಲ್ಲಕ್ಕಿ ಉತ್ಸವ, ಗ್ರಾಮ ದೇವರುಗಳ ಪಲ್ಲಕ್ಕಿ ಉತ್ಸವ ಹಾಗೂ ಕರಗ ಮಹೋತ್ಸವ. ಈ ಬಾರಿ ನಗರದ ದೇವತೆ ಶ್ರೀ ಅಣ್ಣಮ್ಮ ದೇವಿಯವ್ರನ್ನ ನಾವು ನಮ್ಮ ಊರಿಗೆ ಆಗಮಿಸಿ ಆ ತಾಯಿಯ ಕೃಪೆ ಸದಾ ಎಲ್ಲರಿಗೂ ಒಳಿತನ್ನು ಮಾಡಲಿ. ಹಾಗೆ ಖ್ಯಾತ ನಟಿ
ಸಂಗೀತ.
ಸಂಗೀತ ಶೃಂಗೇರಿಯವರು ಬಂದಿದ್ದು ನಮಗೆಲ್ಲರಿಗೂ ಖುಷಿ ತಂದಿದೆ. ಅವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ
ಇದು ತುಂಬಾ ಅಂದ್ರೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ಎಲ್ಲರಲ್ಲೂ. ಎನರ್ಜಿ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಪ್ರತಿ ವರ್ಷ ಇದಾಗ್ತಾ ಇರ್ಲಿ ಅಂತ ಕೇಳ್ಕೊಡ್ತೀನಿ. ಅಂಡ್ ಇಲ್ಲಿ ಕರೆದಿರುವಂತ ಪ್ರತಿಯೊಬ್ಬರಿಗೂ ತುಂಬಾ ಧನ್ಯವಾದಗಳು. ಸ್ಪೆಷಲಿ ಸಂತೋಷ್ ಅವರು, ಸಂಪತ್ ಅವರು, ಆಮೇಲೆ ಶ್ರೀ ವಿನಾಯಕ ಸೇವಾ ಸಮಿತಿ ಕೂಡ, ಗೋಪಿ ಅವರು ಕೂಡ ಲಾಸ್ಟ್ ಮೂಮೆಂಟ್ ಅಲ್ಲಿ ಕರೆದಿರೋದು. ಆದ್ರೆ ನಾನು ದೇವರೇ ಕರೆದಿರೋದು ಅಂತ ಅನ್ಕೊಂಡು ಬಂದಿರೋದು. ಖಂಡಿತವಾಗ್ಲೂ ಬಂದಿದ್ದು ಮಾತ್ರ ತುಂಬಾ ಖುಷಿ ಆಗ್ತಾ ಇದೆ. ಆದಷ್ಟು ಸಮಯ ಕಳೆದೆ, ಅವರ ಉತ್ಸಾಹ ನೋಡಿ ನಾನು ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಪ್ರತಿ ಸಲ ಇಲ್ಲಿ ಬರಬೇಕು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ಇಲ್ಲಿರೋ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಅಭಿಮಾನಿಗಳಿಗೆ ಏನು ಹೇಳಿ ಬಯಸ್ತೀರಾ?
ಅಭಿಮಾನಿಗಳಿಂದಾನೇ ಇವತ್ತು ನಾನಿರೋದು. ಅಭಿಮಾನಿಗಳು ಕೊಡ್ತಿರುವಂತ ಪ್ರೀತಿಗೋಸ್ಕರನೇ ಬಂದಿರೋದು. ಇಲ್ಲಿ ಅಭಿಮಾನಿಗಳು ಸೇರುವಂತಿರೋರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು, ತುಂಬಾ ಖುಷಿ ಆಯ್ತು. ಈ ಒಂದು ಸಪೋರ್ಟ್ ಎಂದೆಂದಿಗೂ ಇರ್ಲಿ ಅಂತ ಕೇಳ್ಕೊಂತೀನಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
Thank you madam.
Raghupati Raghava Raja Rama ಎನ್ನುತ್ತ ಹಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ರಾಮ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮ.